ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವ ಮುಪಾಸ್ಮಹೇ. ನಮಸ್ಕಾರ ವೀಕ್ಷಕರೇ. ಸಾಲಕ್ಕೆ ಬಹಳಷ್ಟು ತಂತ್ರ ಇದೆ. ಅನೇಕ ಜನ ಸಾಲ ಮಾಡಿರ್ತಾರೆ. ಈಗ ಯಾರೋ ಒಬ್ರು ಬಂದಿದ್ರು ಮೂವತ್ತು ಲಕ್ಷ ಅಂದ್ರು, ಕಷ್ಟ ತೀರ್ಸೋದಿತ್ತು. ಇನ್ನೊಬ್ರು ಐದು ಲಕ್ಷ ಅಂದ್ರು. ಅದೇನೋ ಹೇಳ್ತಾರೆ, ಆನೆಗೆ ಆನೆ ಭಾರ, ಇರುವೆಗೆ ಇರುವೆ ಭಾರ ಅಂದಂಗೆ. ಅದು ಯಾರೋ ಒಂದು ಕೋಟಿ ಸಾಲ ಇರೋರಿಗೆ ಐದೇ ಲಕ್ಷನಾ ಅಂತಾರೆ. ಐದು ಲಕ್ಷ ಇರೋರಿಗೆ ಯಾರಿಗಾರು ಒಂದು ಮೂವತ್ತು ಸಾವಿರ ಸಾಲ ಮಾಡ್ಕೊಂಡಿರ್ತಾರೆ, ತೀರ್ಸಕ್ಕಾಗಲ್ಲ, ಐವತ್ತು ಸಾವಿರ, ಮೂವತ್ತೈದು ಸಾವಿರನಾ ಅಂತ ಹೇಳ್ತಾರೆ. ಅವ್ರವ್ರ ಲೆಕ್ಕ ಲೆವೆಲ್ಗೆ ಅವ್ರು ಹೇಳ್ತಾರೆ, ಅವ್ರವ್ರ ಲೆವೆಲ್ಗೆ ಬರ್ತಕ್ಕಂಥ ಇನ್ಕಮ್ಮು ಹಂಗೆ ಇರುತ್ತೆ.
ಇರುತ್ತೆ, ಹೌದು.
ಭಗವಂತ ಯಾರು ನೆಮ್ಮದಿಗೆ ಇಟ್ಟಿರಲ್ಲ. ಯಾರ್ಯಾರಿಗೆ ಎಷ್ಟೆಷ್ಟು ಕಷ್ಟನೋ ಅಷ್ಟೆಷ್ಟು ಲೆವೆಲ್ ಕಷ್ಟ ಇಟ್ಟಿರ್ತಾನೆ. ನಿಮ್ಮ ಥರ ಏನಾದ್ರು ನಮ್ಗೆ ದುಡ್ಡು ಬಂದ್ಬಿಟ್ಟಿದ್ರೆ ನಾವು ಸಾಲ ಯಾವಾಗಲೂ ತೀರಿಸ್ಬಿಡ್ತಾ ಇದೀವಿ ಅಂತಾರೆ. ಅವನ ಸಾಲ ನೋಡ್ರೆ ಬೆಟ್ಟದಷ್ಟಿರುತ್ತೆ. So it is not a easy thing. ಭಗವಂತ ಆ ಒಂದು ಕಾಂಬಿನೇಷನಲ್ಲಿ ಕೆಲವೊಂದು ಇಟ್ಟಿರ್ತಕ್ಕಂಥ ಲೆವೆಲ್ ಎಷ್ಟೆಷ್ಟಿರುತ್ತೋ, ಒಂದು ಲಕ್ಷ ಊರು ಬಿಟ್ಟಿರೋರು ಇದ್ದಾರೆ, ಒಂದು ಲಕ್ಷ ಸಾಲಕ್ಕೂ ಊರು ಬಿಟ್ಟಿರೋರು ಇದ್ದಾರೆ, ಒಂದು ಕೋಟಿ ಮಾಡಿಬಿಟ್ಟು ಅದೇ ಊರಲ್ಲಿ ದಿಲ್ದಾರಾಗಿ ಓ ಓಡಾಡ್ತಾ ಇರ್ತಕ್ಕಂಥವ್ರು ಇದ್ದಾರೆ. ಜಸ್ಟ್ ಒಂದು ಲಕ್ಷ ಮಾನಕ್ಕೋಸ್ಕರ ಓಡೋಗಿರೋರು ಇದ್ದಾರೆ ಸಾಲ ತೀರಕ್ಕಾಗ್ದಲೆ. ಅದೇ ಊರಲ್ಲಿ ಒಂದು ಕೋಟಿ ಮಾಡಿಬಿಟ್ಟು ತೀರಕ್ಕಾಗ್ದಲೆ ಏನ್ ಮಾಡ್ತೀಯ ಮಾಡ್ಕೋ ಅನ್ನೋರು ಇದ್ದಾರೆ. ಸೊ ಎರಡೂ ಕಾಂಬಿನೇಷನ್ಗೆ ಫೈವ್ ಏಟ್ ಟ್ವೆಲ್ಲೇ ಕಾರಣ. ಆದ್ರೂ ಕೂಡ ಯಾರು ಸಾಲ ತೀರಿಸ್ಬೇಕು ಅಂತ ಒಂದು ಮನೋಭಾವ ಇರುತ್ತೆ, ಅವರ ಜಾತಕದಲ್ಲಿ ಫಸ್ಟ್ ತೀರ್ಸಕ್ಕಂಥ ಕಾಂಬಿನೇಷನ್ ಫಸ್ಟ್ ಇರಬೇಕು. ಆದ್ರೂ ಈ ಸಣ್ಣ ಪುಟ್ಟ ಇರ್ತಕ್ಕಂಥದ್ದು, ಈಗ ಒಂದೆರಡು ಲಕ್ಷ ಮೂರು ಲಕ್ಷ ಸ್ವಲ್ಪ ಕಷ್ಟಪಟ್ಟು ತೀರಿಸ್ತಕ್ಕಂಥದ್ದು ಒಂದು ಐದು ಲಕ್ಷ ಒಳಗಡೆ ಅಥವಾ ಮ್ಯಾಕ್ಸಿಮಮ್ ಏಯ್ಟ್ ಲ್ಯಾಕ್ಸ್, ಅದಕ್ಕಿಂತ ಇಲ್ಲ ಜಾಸ್ತಿ ಆಗಲ್ಲ, ತುಂಬಾ ಕಷ್ಟ. ಏಯ್ಟ್ ಲ್ಯಾಕ್ಸ್ ಅನ್ನೋದು ಏನು ಈಸಿ ಇಲ್ಲ ತೀರಿಸ್ಬೇಕು ಅಂತಂದ್ರೆ. ಎಂಟು ಲಕ್ಷ ಅಂತಂದ್ರೆ ನಾವು ಡಿವೈಡ್ ಮಾಡಿದ್ರೆ ಬಹಳ ಕಷ್ಟ, ಹೇಳಕ್ ಈಸಿ ಎಂಟು ಲಕ್ಷ ತಾನೇ ಅಂತ. ಸೊ ಇಂಥ ಒಂದು ಸಣ್ಣ ಪುಟ್ಟ ಸಾಲ ಇರ್ತಕ್ಕಂಥವ್ರಿಗೆ ಒಂದು ತಂತ್ರ, ಒಂದು ಮಂತ್ರ ವಿಶೇಷವಾಗಿರ್ತಕ್ಕಂಥದ್ದು. ಇಲ್ಲಿ ಹೆಸರು ಕಾಳು ಪೌಡ್ರು ಮತ್ತೆ ಅದ್ರ ಜೊತೆಗೆ ಈ ಎಳ್ಳಿನ ಪೌಡ್ರು, ಎಳ್ಳು ಸ್ವಲ್ಪ ಎಳ್ಳು ಬೇಕಾದ್ರೆ ಕುಟ್ಟಿ ಪುಡಿ ಮಾಡ್ತಕ್ಕಂಥದ್ದು. ಹೆಸರು ಕಾಳು ಮತ್ತೆ ಈ ಎಳ್ಳಿಂದು ಎರಡು ಮಿಕ್ಸ್ ಮಾಡ್ಕೋಬೇಕು. ಎರಡೂ ಮಿಕ್ಸ್ ಮಾಡ್ಕೊಂಡ ನಂತರ ಇದನ್ನ ಸ್ವಲ್ಪ ಬೆಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಬೆಲ್ಲ ಮಿಕ್ಸ್ ಮಾಡಿಕೊಂಡು ಇದ್ರ ಜೊತೆಗೆ ಮಂತ್ರ ಹೇಳಬೇಕು. ಏನ್ ಮಂತ್ರ? ಓಂ ಹ್ರೀಂ ಕ್ಲೀಂ ನಮಃ ಅಂತ ಹೇಳ್ತಾ ಇದನ್ನ ಅರಳಿ ಮರಕ್ಕೆ ಹಾಕ್ತಕ್ಕಂಥದ್ದು. ಅರಳಿ ಮರ ಬುಡಕ್ಕೆ ಹಾಕ್ಬೇಕು. ಪ್ರತಿ ದಿವಸ ಒಂದೊಂದು ಇಡೀ ಹಾಕ್ಬೇಕು ಸುತ್ತಲೂ. ಸಾಧ್ಯವಾದಷ್ಟು ಬೇರೆ ಬೇರೆ ಅರಳಿ ಮರಕ್ಕೆ ಹಾಕ್ದಷ್ಟು ನಿಮಗೆ ಶ್ರೇಷ್ಠ. ಒಂದೇ ಅರಳಿ ಮರ ಇಟ್ಕೊಂಡಷ್ಟು ನಿಮಗೆ ಫಲ ಸ್ವಲ್ಪ ಕಮ್ಮಿ. ಬೇರೆ ಬೇರೆ ಅರಳಿ ಮರಕ್ಕೆ ಹೋಗ್ತಾ ದಿನನಿತ್ಯ ಹಾಕ್ತಾ ಇದ್ರೆ ಸಣ್ಣ ಪುಟ್ಟ ಇರ್ತಕ್ಕಂಥ ಒಂದು ಸಾಲ ಅತಿ ಶೀಘ್ರದಲ್ಲೇ ನಿಮಗೆ ಯಾವುದೋ ರೂಪದಲ್ಲಿ ನಿಮಗೆ ಹಣ ಬರ್ತಕ್ಕಂಥದ್ದು, ಇರ್ತಕ್ಕಂಥ ದುಡಿಮೆಲೆ ಸ್ವಲ್ಪ ಹೆಚ್ಚಿಗೆ ಬಂದು ಕ್ಲಿಯರ್ ಮಾಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗುತ್ತೆ. ಇದ್ರ ಜೊತೆಗೆ ಕೈಲಾಸಂತ್ರ ಇಟ್ಟು ಮಂತ್ರವನ್ನು ಹೇಳಿದ್ರೆ ಡಬಲ್ ಪವರ್ ಆಗುತ್ತೆ. ಸುಲಭವಾಗಿರ್ತಕ್ಕಂಥದ್ದು. ಹೆಸರು ಕಾಳನ್ನ ಪೌಡರ್ ಮಾಡಿ, ಎಳ್ಳನ್ನು ಬೇಕಾದ್ರೆ ಪೌಡರ್ ಮಾಡ್ಕೊಳ್ಳಿ. ಇವೆರಡನ್ನು ಬೆಲ್ಲದಲ್ಲಿ ಬೆಲ್ಲದ ಒಂದು ಪೌಡರ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಿ ಇಟ್ಕೊಳ್ಳಿ, ಒಂದು ಸಣ್ಣ ಇಡೀ ಕೈಯಲ್ಲಿ ಇಟ್ಕೊಳ್ಳಿ. ಓಂ ಹ್ರೀಂ ಕ್ಲೀಂ ನಮಃ ಅಂತ ನೂರ ಎಂಟು ಸತಿ ಜಪ ಮಾಡಿ. ಎಂಟು ಗಂಟೆ ಒಳಗೆ ಬೆಳಿಗ್ಗೆ ಜಪ ಮಾಡಿ. ಹೋಗಿ ಅಲ್ಲೆಲ್ಲ ಉದುರಿಸಿ, ಅರಳಿ ಮರಕ್ಕೆ ಹೋಗಿ ಉದುರಿಸಿ. ಇದನ್ನ ಕಂಟಿನ್ಯೂಸ್ ಆಗಿ ನಲವತ್ತೆಂಟು ದಿವಸ ಅಥವಾ ನೂರ ಎಂಟು ದಿವಸ ಮಾಡಿದ್ದಲ್ಲಿ ಡೆಫಿನೆಟ್ ಆಗಿ ಸಕ್ಸಸ್ ಆಗುತ್ತೆ. ತಂತ್ರಗಳನ್ನ ಒನ್ ಟೈಮ್ ಮಾಡಿದ್ರೆ ಸ್ವಲ್ಪ ರೆಡ್ಯೂಸ್ ಆಗುತ್ತೆ. ನಿಮಗೆ ರೆಡ್ಯೂಸ್ ಆಗಿಲ್ಲ ಅಂದ್ರೆ ಇನ್ನೊಂದು ಸತಿ, ಎರಡನೇ ಸತಿ ಮಾಡಿ, ಮೂರನೇ ಸತಿ ಮಾಡಿ, three times in a consecutive period ಅಲ್ಲಿ ಮಾಡಿದ್ರೆ ಡೆಫಿನೆಟ್ಲಿ ಕ್ಲಿಕ್ ಆಗುತ್ತೆ, ಒಳ್ಳೇದಾಗುತ್ತೆ.